ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಗೊಂಬೆ ಅಲಿಯಾಸ್ nehagowda ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಇಂದು ನೇಹಾ ಹಾಗೂ ಚಂದನ್ ಗೌಡ ಮಗಳ ನಾಮಕರಣ ಶಾಸ್ತ್ರ ಅದ್ಧೂರಿಯಾಗಿ ಜರುಗಿದೆ. ನೇಹಾ ಹಾಗೂ ಚಂದನ್ ಗೌಡ ತಮ್ಮ ಮುದ್ದು ಮಗಳಿಗೆ ಶಾರದಾ ಅಂತ ಹೆಸರಿಟ್ಟಿದ್ದಾರೆ. ಬೆಂಗಳೂರಿನ ಖಾಸಗಿ ಹಾಲ್ವೊಂದರಲ್ಲಿ ನಾಮಕರಣ ಶಾಸ್ತ್ರ ಗ್ರ್ಯಾಂಡ್ ಆಗಿ ಜರುಗಿದ್ದು, ಕಿರುತೆರೆಯ ಕಲಾವಿದರು, ಕುಟುಂಬಸ್ಥರು, ಆತ್ಮೀಯರು ಬಂದು ಶುಭ ಹಾರೈಸಿದ್ದಾರೆ. ನಟಿ nehagowda ಹಾಗೂ ಚಂದನ್ ಗೌಡ ಅವರು ಫೆಬ್ರವರಿ 18, 2018ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಅದರಂತೆಯೇ nehagowda ಅಕ್ಟೋಬರ್ 29ರಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿದ್ರು. ಈ ಹಿಂದೆ ತಮ್ಮ ಬೇಬಿ ಬಂಪ್ ಫೋಟೋಗಳನ್ನ ಕೂಡ ನಟಿ nehagowda ಅವರು ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಚಂದನ್ ಹಾಗೂ nehagowda ಅವರಿಗೆ ಮಕ್ಕಳು ಅಂದ್ರೆ ತುಂಬಾನೇ ಇಷ್ಟ. ಇದೀಗ ಇವರಿಗೆ ಮುದ್ದಾದ ಮಗು ಜನಿಸಿದೆ. ಇನ್ನು nehagowda ಅವರ ಸಹೋದರಿ ಸೋನು ಗೌಡ ಕೂಡ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಮಗಳ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಇಲ್ಲೊಂದು ಖುಷಿ ಪಡೋ ವಿಚಾರ ಏನಂತ ಅಂದ್ರೆ, ಸೆಲೆಬ್ರಿಟಿಗಳಾಗ್ಲಿ ಅಥವಾ serial ಆಕ್ಟರ್ಸ್ಗಳ ಆಗ್ಲಿ ತಮ್ಮ ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕ್ಯಾಟಗರಿ ಹೆಸರುಗಳನ್ನ ಆಯ್ಕೆ ಮಾಡ್ತಾರೆ. ಕೆಲವೊಂದಕ್ಕೆ ಅರ್ಥನೇ ಇರೋದಿಲ್ಲ. ಹೀಗಿರುವಾಗ ಇವರು ಶಾರದೆ, ಸಾಕ್ಷಾತ್ ಶಾರದಾಂಬೆಯ ಹೆಸರನ್ನೇ ತನ್ನ ಮಗಳಿಗೆ ಇಟ್ಟಿರುವಂಥದ್ದು ತುಂಬಾನೇ ಖುಷಿ ಪಡುವಂತಹ ವಿಚಾರ. ಸದ್ಯ ಇನ್ಸ್ಟಾ ಖಾತೆಯಲ್ಲಿ ಇವರ ಮಗಳ ವಿಡಿಯೋ ಹಾಗೂ ಫೋಟೋಗಳನ್ನ ಕಂಡಂತಹ ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ.